ನಾನಾಗಿದ್ರೆ ಅವರ ಮುಖಕ್ಕೆ ಪಂಚ್ ಮಾಡುತ್ತಿದ್ದೆ: ಆಕಾಶ್ ದೀಪ್ ವಿರುದ್ಧ rikipanting ಕಿಡಿ. ನವದೆಹಲಿ: ಭಾರತ ಹಾಗೂ ಇಂಗ್ಲೆಂಡ್ ತಂಡಗಳ ನಡುವಣ ಐದನೇ ಹಾಗೂ ಟೆಸ್ಟ್ ಸರಣಿಯ ಇಂಡ್ ವರ್ಸಸ್ ಯಂಗ್ ಕೊನೆಯ ಪಂದ್ಯ ಇಲ್ಲಿನ ಕೆನಿಂಗ್ಟನ್ ಓವಲ್ನಲ್ಲಿ ನಡೆಯುತ್ತಿದೆ. ಪಂದ್ಯದ ಎರಡನೇ ದಿನ ಬೆನ್ ಡಕೆಟ್ ಅವರ ಹೆಗಲ ಮೇಲೆ ಕೈ ಹಾಕಿದ ಭಾರತ ತಂಡದ ವೇಗಿ akash deep ಅವರನ್ನು ಆಸ್ಟ್ರೇಲಿಯಾ ದಿಗ್ಗಜ rikipanting ಟೀಕಿಸಿದ್ದಾರೆ. ಒಂದು ವೇಳೆ ಬೆನ್ ಡೆಕೆಟ್ ಅವರ ಜಾಗದಲ್ಲಿ ನಾನು ಇದ್ದಿದ್ದರೆ ಆಕಾಶ್ ದೀಪ್ ಮುಖಕ್ಕೆ ಪಂಚ್ ಮಾಡುತ್ತಿದ್ದೆ ಎಂದು ಹೇಳಿದ್ದಾರೆ. ಅಂದ ಹಾಗೆ ಆಕಾಶ್ ದೀಪ್ ಅವರ ಈ ವರ್ತನೆ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ಪಂದ್ಯದ ಎರಡನೇ ದಿನ ಇಂಗ್ಲೆಂಡ್ ತಂಡದ ಪ್ರಥಮ ಇನ್ನಿಂಗ್ಸ್ನ 13ನೇ ಓವರ್ನಲ್ಲಿ ಆಕಾಶ್ ದೀಪ್ ಅವರ ಎಸೆತದಲ್ಲಿ ಬೆನ್ ಡೆಕೆಟ್ ಔಟ್ ಮಾಡಿದ್ದರು. ಈ ವೇಳೆ ಮೌನವಾಗಿ ಪೆವಿಲಿಯನ್ಗೆ ತೆರಳುತ್ತಿದ್ದ ಬೆನ್ ಡೆಕೆಟ್ ಅವರನ್ನು ಆಕಾಶ ದೀಪ್ ಕಿಚಾಯಿಸಿದರು. ಅವರು ಬೆನ್ ಡೆಕೆಟ್ ಬಳಿ ತೆರಳಿ ನಗು ನಗುತ್ತಾ ಇಂಗ್ಲೆಂಡ್ ಆರಂಭಿಕನ ಭುಜದ ಮೇಲೆ ಕೈ ಹಾಕಿ ಏನೋ ಹೇಳಿದ್ದರು. ಈ ಘಟನೆ ವಿವಾದವನ್ನು ಹುಟ್ಟು ಹಾಕಿದೆ. ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆಯುತ್ತಿವೆ. ಅಂದ ಹಾಗೆ ಬೆನ್ ಡಕೆಟ್ ಅವರು 38 ಎಸೆತಗಳಲ್ಲಿ 43 ರನ್ಗಳನ್ನು ಕಲೆ ಹಾಕಿದ್ದರು. ಈ ಸರಣಿಯಲ್ಲಿ ಆಕಾಶ್ ದೀಪ್ ಬೆನ್ ಡೆಕೆಟ್ ಅವರನ್ನು ನಾಲ್ಕನೇ ಬಾರಿ ಔಟ್ ಮಾಡಿದ್ದರು. ಇಂಡ್ ವರ್ಸಸ್ ಯಂಗ್: ಸಿರಾಜ್ ಪ್ರಸಿದ್ಧ್ ಮಾರಕ ದಾಳಿಗೆ ಇಂಗ್ಲೆಂಡ್ 247ಕ್ಕೆ ಆಲ್ಔಟ್, ಭಾರತಕ್ಕೆ 52 ರನ್ ಮುನ್ನಡೆ. ಆಕಾಶ್ ದೀಪ್ಗೆ ಪಂಚ್ ಮಾಡುತ್ತಿದ್ದೆ: ಪಂಟರ್. ಈ ಪಂದ್ಯಕ್ಕೆ ಕಾಮೆಂಟರಿ ಬಾಕ್ಸ್ನಲ್ಲಿದ್ದ ಸ್ಕೈ ಸ್ಪೋರ್ಟ್ಸ್ ನಿರೂಪಕ ಇಯಾನ್ ವಾರ್ಡ್ ಅವರು ಈ ಘಟನೆ ಬಗ್ಗೆ rikipanting ಅವರನ್ನು ಕೇಳಿದರು. ಇದರಿಂದ ಕೋಪಗೊಳ್ಳುವ ಕೆಲವು ಬ್ಯಾಟ್ಸ್ಮನ್ಗಳ ಬಗ್ಗೆ ನನಗೆ ನೆನಪಿದೆ ಮತ್ತು ಇದರ ಬಗ್ಗೆ ನಾನು ನಿಮ್ಮ ಅಭಿಪ್ರಾಯವನ್ನು ಎದುರು ನೋಡುತ್ತಿದ್ದೇನೆ. ಈ ಸಂದರ್ಭದಲ್ಲಿ ಪಾಂಟಿಂಗ್ ಸರಿಯಾಗಿ ಪಂಚ್ ಕೊಡುತ್ತಿದ್ದರು ಅಲ್ಲವೇ ಎಂಬ ಇಯಾನ್ ವಾರ್ಡ್ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಪಾಂಟಿಂಗ್, ಬಹುಶಃ ಹೌದು, ಬಹುಶಃ ಎಂದು ತಿಳಿಸಿದ್ದಾರೆ.